ರಾಜ್ಯಸಭೆಯ 4 ಸ್ಥಾನಗಳಿಗೆ ಚುನಾವಣೆ, ವಿಧಾನಸೌಧದಲ್ಲಿ ಮತದಾನ ಆರಂಭ. ಮತಕೇಂದ್ರಕ್ಕೆ ಆಗಮಿಸಿದ ಬಿಜೆಪಿ ಅಭ್ಯರ್ಥಿಗಳು. ರಾಜ್ಯಸಭಾ ಕಣದಲ್ಲಿ ಕೈ ಮೈತ್ರಿ ನಡುವೆ ಕದನ. ಕಾಂಗ್ರೆಸ್ ಗೆಲುವಿಗೆ ಅಡ್ಡಿಯಾಗ್ತಾರಾ ಮೈತ್ರಿ ಅಭ್ಯರ್ಥಿ? ಗೆಲುವಿಗೆ 4 ಮತ ಸೆಳೆಯೋದಕ್ಕೆ ದೋಸ್ತಿಯಿಂದ ಆಪರೇಷನ್. ರಾಜ್ಯಸಭೆ ಗೆಲ್ಲೋದಕ್ಕೆ ಆಡಳಿತ ವಿಪಕ್ಷಗಳ ರಣತಂತ್ರ. ಅಡ್ಡ ಮತದಾನದ ತಡೆಗೆ 3 ಪಕ್ಷಗಳ ಶಾಸಕರ ಪ್ಲಾನ್. ರೆಸಾರ್ಟ್ನಿಂದ ನೇರವಾಗಿ ವಿಧಾನಸೌಧಕ್ಕೆ ಕೈ ನಾಯಕರು. ವೋಟಿಂಗ್ ಮಾಡಲು ಯಾವುದೇ ಟೀಮ್ ಮಾಡ್ತಿಲ್ಲ, ನಮಗೆ ಯಾವುದೇ ಅಡ್ಡ ಮತದಾನದ ಆತಂಕ ಇಲ್ಲ. ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ವಿಶ್ವಾಸ. ನಾಡ ಕಚೇರಿಗಳ ಮೇಲೆ ಲೋಕಾಯುಕ್ತ ದಾಳಿ, ಅಕ್ರಮ ಹಣ ವಶಕ್ಕೆ ಪಡೆದು ದಾಖಲೆಗಳ ಪರಿಶೀಲನೆ. ಕಲಬುರಗಿ ಲೋಕ ಎಸ್ಪಿ ಜಾನ್ ಆಂಟನಿ ನೇತೃತ್ವದಲ್ಲಿ ರೇಡ್.